ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರೋಜಾ ಅಮ್ಮ ಬಗ್ಗೆ ಅನೇಕ ನಟ ನಟಿಯರು, ಕಲಾವಿದರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ತಾ ಇದ್ದಾರೆ, ಒಡನಾಟದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಈಗಾಗಲೇ D C M D K Shivakumar ಅವರು
ಸರ್ ಅಲ್ಲಿ ಮಧ್ಯೆ ಕ್ಯಾಮ್ರಾ ನೋಡಿ ಸರ್.
ಹಾಂ
ಸರ್, ಭಾರತೀಯ ಚಿತ್ರರಂಗಕ್ಕೆ ಒಂದು ರೀತಿ ತುಂಬಲಾರದ ನಷ್ಟ ಇವತ್ತು ಅಮ್ಮನ ಅಗಲಿಕೆ.
ಹ್ಞೂ ಪರಿಪೂರ್ಣ ಜೀವನ ಮಾಡಿದಂಥ ಶ್ರೇಷ್ಠ ಕಲಾವಿದೆ. ನನ್ನ ಜೀವನದಲ್ಲಿ ಅವರ ಇದು ಅಂದರೆ ಸುಮಾರು ಮೂವತ್ತು ವರ್ಷದಿಂದ, ಇಪ್ಪತ್ತೈದು ಮೂವತ್ತು ವರ್ಷ ಎ ಪಿಕ್ಚರು ಅವ್ರು ನಾನು ಫಸ್ಟು ನೋಡಿದ್ದೆ. ಎ ಸೆನ್ಸಾರ್ ಆಗಿರಲಿಲ್ಲ, ಸೆನ್ಸಾರ್ ಪ್ರಾಬ್ಲಮ್ ಆಗಿ ರಿವೈಸಿಂಗ್ ಕಮಿಟಿಗೆ ಹೋಗಿತ್ತು. ರಿವೈಸಿಂಗ್ ಕಮಿಟಿಗೆ ಪ್ರೆಸಿಡೆಂಟ್ ಅಮ್ಮ. ನನಗೆ ಭಯ ಹೊರಗಡೆ, ಓ ಹೆಂಗೋ ಅವ್ರಿಗೆ ಇಷ್ಟ ಆಗಿಲ್ಲ, ಯಾರಿಗೂ ಇಷ್ಟ ಆಗ್ತಿಲ್ಲ ಪಿಕ್ಚರು, ಮೋಸ್ಟ್ಲಿ ಇವ್ರಿಗೂ ಇಷ್ಟ ಆಗುತ್ತೋ ಇಲ್ವೋ ಅಂತ. ಬಟ್ ಅವರು ನನ್ನ welcome ಮಾಡಿದ್ದು ಇವತ್ತು ಮರೆಯೋಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಟೈಮ್ ಅವ್ರು ನೋಡಿದ್ದೆ, ಕ್ಲಾಪ್ಸ್ ಹೊಡೆದು ಒಳಗೆ ಕರೆದು ಅವರೇ ನನ್ನ ಪರವಾಗಿ ಆರ್ಗ್ಯುಮೆಂಟ್ ಮಾಡಿ ಪಿಕ್ಚರ್ನ ಸೆನ್ಸಾರ್ ಮಾಡಿಕೊಟ್ರು. ಮತ್ತೆ ಮನೆಗೆ ಬಂದಿದ್ದೆ, ತುಂಬ ಅಪ್ರಿಷಿಯೇಟ್ ಮಾಡೋರು. ಅವತ್ತಿಂದ ಒಂಥರ ನಮ್ಮ ಫ್ಯಾಮಿಲಿ ಫ್ರೆಂಡ್ ಥರ. ಅವ್ರ ಮಗಳು ಇಂದು ಅಂತ, ಆಮೇಲೆ ಗೌತಮ್ ಅಂತ ಅವ್ರ ಮಗ, ಆಮೇಲೆ ಸಮರ್ಥ್ ಅಂತ ಅವರ ಅಳಿಯ, ಇವರೆಲ್ಲ ನಮಗೆ ಫ್ಯಾಮಿಲಿ ಫ್ರೆಂಡ್ ಥರ. ಸೊ ಅವರೇ ನಮ್ಮನ್ನು ಸದಾಶಿವನಗರ ಕರ್ಕೊಂಬರೋ ಕಾರಣನೂ ಅವರೇ. ಅವರೇ ಮನೆ ನೋಡಿ ಬನ್ನಿ ಅಂತೇಳಿ ತೋರಿಸಿ ಮಾಡಿದ್ದು. ತುಂಬ ಅವ್ರ ಇಡೀ ಫ್ಯಾಮಿಲಿನೂ ನಮಗೆ ತುಂಬ ಕ್ಲೋಸ್ ಆ್ಯಕ್ಚುಲಿ. ಪರಿಪೂರ್ಣ ಜೀವನ ನಡೆಸಿದ್ದಾರೆ. ಏನೋ ಆ ದೇವರು ಅವ್ರನ್ನ ಕರ್ಕೊಂಡಿದ್ದಾರೆ. ಇನ್ನೊಂದು ಒಳ್ಳೆ ಜನ್ಮ ಕೊಟ್ಟು ಇನ್ನೊಂದು ಶ್ರೇಷ್ಠ ಕಲಾವಿದರ ಇನ್ನೇನೋ ಹುಟ್ಲಿ ಅವರು. ಅವ್ರ ಮನೆಯವ್ರಿಗೆಲ್ಲ ಈ ಅವ್ರನ್ನ ಈ ಲಾಸ್ನ ತುಂಬಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ ಅಷ್ಟೆ.
ಈಗ ಪ್ಯಾನ್ ಇಂಡಿಯಾ ಅನ್ನೋ ಸಂಸ್ಕೃತಿ ಸರ್, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಎಲ್ಲಾ ಭಾಷೆಯಲ್ಲೂ ಸೈ ಅನ್ಸ್ಕೊಂಡ್ರು.
ಎಲ್ಲ ಅದೇ ಅದೆಲ್ಲ ಗೋಲ್ಡನ್ ಡೈಮಂಡ್ ಎರ ಅವ್ರದ್ದು, ಅವರೆಲ್ಲ ನೋಡಿರೋದು.
ಸರ್, ಕನ್ನಡದ ಫಸ್ಟ್ ಲೇಡಿ ಸೂಪರ್ ಸ್ಟಾರ್ ಅಂತಾನೆ ಹೆಸರಾಗಿರುವಂತ ನಟಿ.
ಹೌದೌದು ಹೌದು ಹೌದು ಹೌದು. ಅಯ್ಯೋ, ಬಹಳ ದೊಡ್ಡ ವ್ಯಕ್ತಿ. ನಾವೆಲ್ಲ ಭಾಳ ಚಿಕ್ಕವ್ರು ಅವ್ರ ಬಗ್ಗೆ ಮಾತಾಡೋದಕ್ಕೆ.
ಸರ್, ನಿಮ್ಗೆ ಎಷ್ಟೊತ್ತಿಗೆ ಗೊತ್ತಾಯಿತು ಸರ್?
ತುಂಬ
ಏನು ಆ್ಯಕ್ಚುಲಿ ಏನು?
ನನಗೆ ಬೆಳಿಗ್ಗೆನೇ ಗೊತ್ತಾಯಿತು ಪಾಪ. ಹಾಂ, ಅವರು ಅವ್ರ ಮಗ ಅಳಿಯ, ಏನೋ ಅವ್ರ ಮಗಳು ಅಳಿಯ ದುಬೈಗೆ ಹೋಗಿದ್ರು. ನಾನು ಏನು ಅಲ್ಲಿಂದ ಫೋನ್ ಮಾಡ್ತೀರಾ ಅಂದ್ಕೊಂಡೆ. ನೋಡಿದ್ರೆ ಇಲ್ಲ, ಬೆಳಿಗ್ಗೆ ಬಂದಿದ್ದೀವಿ ಇಲ್ಲಿ, ಇಲ್ಲಿ ಬಂದ ಕೂಡಲೇ ಹೆಂಗಾಯಿತು ಅಂದರು. ಒಂದು ಎಂಟು ಒಂಬತ್ತು ಗಂಟೆಗೇನೋ ಹಿಂಗಾಗಿದೆ.
ಅಂದರೆ ಲೈಕ್ ಏನಾದರೂ ಪ್ರಾಬ್ಲಮ್ ಇತ್ತಾ ಸರ್?
ಇಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ. Okay, thank you thank you thank you.
ನೋಡಿ, ಚಿತ್ರರಂಗಕ್ಕೆ ತುಂಬಲಾರದಂಥ ನಷ್ಟ, ಪರಿಪೂರ್ಣ ಜೀವನವನ್ನ ಮಾಡಿದಂಥ ಸರೋಜಮ್ಮ ಅವರಿಗೆ ವಿದಾಯದ ಮಾತುಗಳನ್ನು ಉಪೇಂದ್ರ ಅವರು ತಮ್ಮದೇ ಆದಂಥ ಮಾತುಗಳಲ್ಲಿ ಹೇಳಿದ್ದನ್ನು ನೀವು ಗಮನಿಸಿದ್ರಿ. ಬಹಳ ನಮ್ಮ ಫ್ಯಾಮಿಲಿಗೆ ಬಹಳ ಕ್ಲೋಸ್ ಅವರು ಅಂತ ಹೇಳ್ತಾ ಇದ್ರು. ಮನೆ ಹುಡುಕೋ ಸಂದರ್ಭದಲ್ಲೂ ಕೂಡ ಅವರೇ ನಮಗೆ ಇಂತೆಲ್ಲ ಹೋಗಿ ಹಿಂಗೆ ಅಂತ ಗೈಡ್ ಮಾಡ್ತಾ ಇದ್ರು. ತುಂಬ ಒಳ್ಳೆ ಅದ್ಭುತ ನಟಿ.
ಅಂದರೆ ಅವರು ಎಲ್ಲ ಸಿನಿಮಾಗಳಲ್ಲಿ ಭಾಗವಹಿಸಿದ್ದು ಅಥವಾ ಸಿನಿಮಾ ಮಾಡಿದಂಥ ಕಾಲ ಏನಿದೆ ಒಂದು ರೀತಿಯಾಗಿ ಡೈಮಂಡ್ ಕಾಲ ಅದು ಅಂತೇಳಿ ಕೂಡ ಉಪೇಂದ್ರ ಅವರು ಹೇಳ್ತಾ ಇದ್ರು. ಮತ್ತೊಂದು ಕಡೆ ಜಗ್ಗೇಶ್ ಅವರು ಕೂಡ ಅವರ ಬಗ್ಗೆ ಮಾತನಾಡಿದ್ದನ್ನು ನೀವು ಗಮನಿಸಿದ್ದೀರಾ. ಬ್ಲ್ಯಾಕ್ ಆ್ಯಂಡ್ ವೈಟಿಂದ ಹಿಡಿದು ಕಲರ್ ಸಿನಿಮಾಗಳವರೆಗೂ ಕೂಡ ಮಿಂಚಿದ್ದಂಥ ನಟಿ ಸರೋಜಾ ದೇವಿಯವರು ಇನ್ನಿಲ್ಲ. ಅನಾರೋಗ್ಯದಿಂದ ಬಳಲ್ತಾ ಇದ್ರು ಅನ್ನೋದು ಚಿತ್ರರಂಗದ ಅನೇಕರಿಗೆ, ಅವ್ರ ಜೊತೆಗೆ ಕ್ಲೋಸ್ ಆಗಿರುವಂಥವ್ರಿಗೆ, ಅವ್ರ ಸ್ನೇಹಿತರಿಗೆ, ಆಗಾಗ ಅವ್ರನ್ನ ಮೀಟ್ ಮಾಡ್ತಾ ಇದ್ದಂಥವ್ರಿಗೆ ಗೊತ್ತಿತ್ತು. ಈಗ ಅನಾರೋಗ್ಯದಿಂದ ಬಳಲ್ತಾ ಇದ್ದಂಥ ಸರೋಜಮ್ಮ ಚಿಕಿತ್ಸೆ ಫಲಕಾರಿಯಾಗಿಲ್ಲ, ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆ ಅನ್ನೋದು ಯಾರನ್ನೂ ಬಿಟ್ಟಿದ್ದಲ್ಲ. ಸರೋಜಮ್ಮಗೂ ಕೂಡ ವಯೋಸಹಜ ಕಾಯಿಲೆ ಇತ್ತು, ಅದರಂತೆ ಅವರು ನಿಧನರಾಗಿದ್ದಾರೆ. ಆದರೆ ಅವರು ಕೊಟ್ಟಂಥ ಕೊಡುಗೆ, ಮಾಡಿದಂಥ ಪ್ರತಿಯೊಂದು ಸಿನಿಮಾವೂ ಕೂಡ ಯಾವಾಗಲೂ ಜೀವಂತವಾಗಿರುತ್ತೆ. ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಆ ಪ್ರಶಸ್ತಿಯನ್ನು ಈಗಾಗಲೇ ಅನೇಕರು ಕೂಡ ಗಿಟ್ಟಿಸ್ಕೊಂಡಿದ್ದಾರೆ. ಇನ್ನು ಅವರು ಕೂಡ ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಂಡು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ. ಕರ್ನಾಟಕದ ಓರ್ವ ನಟಿ ಬೇರೆ ಬೇರೆ ರಾಜ್ಯಗಳಲ್ಲಿ ಗುರುತಿಸ್ಕೊಂಡು ಆಗಿನ ಕಾಲದಲ್ಲಿನೇ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ, ಅಂದರೆ ಆರು ಭಾಷೆಗಳಲ್ಲೂ ಕೂಡ ಸಿನಿಮಾಗಳನ್ನು ಮಾಡೋದ್ರ ಮೂಲಕ ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ನೂರ ಇಪ್ಪತ್ತೊಂದು ಸಿನಿಮಾಗಳನ್ನು, ನೂರ ಅರವತ್ತು ಸಿನಿಮಾಗಳನ್ನು ಮಾಡೋದ್ರ ಮೂಲಕ ಸಾಧನೆ ಮಾಡಿದ್ದಾರೆ ಅಂದರೆ ಅದು ಸುಲಭದ ಮಾತಲ್ಲ. ಆದರೆ ಅವರು ಎಷ್ಟು ಬ್ಯುಸಿ ಆಗಿರ್ತಾ ಇದ್ರು, ಎಷ್ಟು ವೃತ್ತಿ ಜೀವನಕ್ಕೆ ಅಂತ ತಮ್ಮ ಸಮಯವನ್ನು ಇಡ್ತಾ ಇದ್ರು ಅನ್ನೋದನ್ನ ನಾವು ಇದರಲ್ಲಿ ಗಮನಿಸಬಹುದು.